ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಸುತ್ತೂರು ಮಠಕ್ಕೆ ಭಾನುವಾರ ಸಂಜೆ ಭೇಟಿ ನೀಡಿದ್ದ ಇಶಾ ಫೌಂಡೇಶನ್ ಸಂಸ್ಥಾಪಕ ಸದ್ಗುರು ಜಗ್ಗಿ ವಾಸುದೇವ್ ಅವರನ್ನು ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು ಗೌರವಿಸಿದರು. ಈ ಸಂದರ್ಭದಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ ಎಸ್ಪಿ ಮಂಜುನಾಥ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ, ಸ್ವಾಮಿಗಳು ನೋಡಿ ಭಾಳ ಎರಡು ವರ್ಷ ಆಗೋಯ್ತು. ನಾನು ನನಗೆ ನನಗೆ ಸರ್ಜರಿ ಆದಾಗ ಅವ್ರು ಬಂದು ಡೆಲ್ಲಿಯಲ್ಲಿ ಬಂದು ನೋಡಿದ್ರು. ಆದಮೇಲೆ ಬರಬೇಕು ಅಂತ ಭಾಳ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಅದರಿಂದ ಈಗ ಬೆಂಗಳೂರಿಂದ ಕೊಯಮತ್ತೂರು ಹೋಗೋದ್ರಲ್ಲಿ ರಸ್ತೆಯಲ್ಲಿ ನಿಲ್ಲಿಸಿ.
All uh, our Onti couple friends asked me to remind uh, you about all of them. Mangli, Tara, uh, Ravi, uh, Circle, uh, Circle Ravi. They all uh, wanted me to remind you. Very nice. This is my grandson, Ishta.
ಸರಿ
ಒಂಚೂರು ಇದೆ ಅಣ್ಣ. ಹಾಂ, ನಿನ್ನೆ ಹೋಗ್ಬಿಡಿ.
ಈ ಕಡೆ ಶಿವರಾಜ್ ಮಜಾ ಮಜಾ ಹೋಗಿ ಬನ್ನಿ.
ಸರ್, ಇಲ್ಲಿ ಇಲ್ಲಿ ಇಲ್ಲಿ.
ಹಿಂದೆ ಹಿಂದೆ ಬನ್ನಿ ಗುರುಗಳ, ಒಂದು ನಿಮಿಷ ಗುರುಗಳ, ಒಂದು ಸೆಕೆಂಡ್.
ಒಂದು ನಿಮಿಷ ಹಾಕೊಳ್ಳಿ, ಒಂದು ಸೆಕೆಂಡ್ ಹಾಕೊಳ್ಳಿ.
ಬಿಡಿ ಬಿಡಿ ಬಿಡಿ, ಹಿಂದೆ ಬನ್ನಿ, ಹಿಂದೆ ಬಾ ಮೊಬೈಲ್. ಒಂಚೂರು ಹಿಂದಕ್ಕೆ ಹಂಗೆ ಮುಂದೆ ಅಯ್ಯೋ, ಯಾವುದೋ ಮೊಬೈಲ್ ತೆಗೆಯೋದು. ಗುರುಗಳ ಈ ಕಡೆ, ಈ ಕಡೆ ಗುರುಗಳ.
ಇವತ್ತು ಇದಿಲ್ಲ, Kannada ದಲ್ಲಿ ಬಂದಿರ್ಬೇಕಲ್ಲ ಆಗ್ಲೇ.
ಬನ್ನಿ ಬನ್ನಿ, ನಿಧಾನ. ಆಯ್ತಲ್ಲ, ಇನ್ನೇ ನಿಧಾನ. ಆ ಕಡೆಯಿಂದ ಬನ್ನಿ ಸರ್, ಹಂಗೆ ಬನ್ನಿ ಸರ್. ನೀವು ಹಿಂಗೆ ಬಂದರೆ ಬೆನ್ನು ಬಂದ್ಬಿಡ್ತದೆ.
ಕಳಿಸಪ್ಪ ಸ್ವಾಮಿಗಳೇ, ಪಕ್ಕದಲ್ಲಿ ಕಳಿಸಿ. ಬನ್ನಿ ಬಪ್ಪ.
ಪಬ್ಲಿಕೇಶನ್ ಎಲ್ಲ ನೋಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.